ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಚಿಂತಾಮಣಿ. ಫ್ಯಾಮಿಲಿ ಟೈಮ್ ಅಂದ್ರೆ ಟೇಸ್ಟಿ ಫುಡ್ ಕಂಪಲ್ಸರಿ ಅಲ್ವಾ? Welcome to VV Family Restaurant and Fast Food. Taste ಮತ್ತು ಕ್ವಾಲಿಟಿ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಸಿಗುತ್ತೆ delicious North Indian, Chinese, tandoori ಮತ್ತು special tasty fast food items, fresh ingredients, hygienic cooking, family friendly, comfortable atmosphere ಅಲ್ಲಿ ಡೈನಿಂಗ್ ಆಗಲಿ, ಟೇಕ್ ಅವೇ ಆಗಲಿ, every bite full of taste. ಇನ್ನು ನಿಮ್ಮ ಯಾವುದೇ ಪ್ರೋಗ್ರಾಮ್ಸ್ಗೆ ಇವರು ಕೇಟರಿಂಗ್ ಸರ್ವಿಸ್ ಕೂಡ ಮಾಡಿಕೊಡ್ತಾರೆ. ಅದರ ಜೊತೆ ಇವರ ಸರ್ವಿಸ್ ಆನ್ಲೈನ್ ಝೊಮ್ಯಾಟೊ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಇದು ಲೊಕೇಟ್ ಆಗಿರೋದು beside municipal office, Chintamani. Once taste ಮಾಡಿದ್ರೆ definitely you'll come again. VV Family Restaurant and Fast Food, good food, good taste, family comfort. ಇವತ್ತೇ ವಿಸಿಟ್ ಮಾಡಿ with your family and friends.
ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಅದ್ದೂರಿಯಾಗಿ ನಡೆದ 2026ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. ಶೈಕ್ಷಣಿಕ ಚಟುವಟಿಕೆಗಳನ್ನು ಇಲಾಖೆಯ ಸೂಚನೆಯಂತೆ ಅನುಷ್ಠಾನ ಮಾಡುತ್ತಾ, ಮಕ್ಕಳಿಗೆ ಕಳೆದ 30 ವರ್ಷಗಳಿಂದ ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಾ, ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಉತ್ತಮ ಸಾಧನೆಯ ಜೊತೆಗೆ ಉತ್ತಮ ಫಲಿತಾಂಶವನ್ನು ನೀಡುವ ಮೂಲಕ ಪ್ರಗತಿ ಶಾಲೆಯ ಆಡಳಿತ ಮಂಡಳಿಯವರು ತಾಲೂಕಿನಲ್ಲಿ ಉತ್ತಮ ಶಾಲೆಯಾಗಿ ಗುರುತಿಸಿಕೊಂಡಿರುವುದು ಸಂತಸ ವಿಚಾರ ಎಂದು ಬಿಇಒ ಉಮಾದೇವಿರವರು ಹೇಳಿದರು. ಅವರು ಚಿಂತಾಮಣಿ ನಗರದ ಎಂಜಿ ರಸ್ತೆಯಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ 2026ನೇ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಇಲ್ಲಿನ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಲವಾರು ಮಂದಿ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆ ತಮ್ಮ ಬದುಕನ್ನು ರೂಪಿಸಿಕೊಂಡಿದ್ದಾರೆ ಎಂದರು. ಸದರಿ ಶಾಲೆಯ ವರದಿಯನ್ನು ಶಾಲೆಯ ಮುಖ್ಯ ಶಿಕ್ಷಕರು ಮಂಡಿಸಿದಾಗ, ಶಾಲೆಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ಅಷ್ಟೇ ನಡೆಯುತ್ತಿಲ್ಲ, ಪಠ್ಯೇತರ ಬರೆಯೋದರ ಜೊತೆಗೆ ಸಂದರ್ಭಕ್ಕೆ ಅನುಗುಣವಾಗಿ ಮೌಲ್ಯಾಧಾರಿತ ಶಿಕ್ಷಣವನ್ನು ಸಹ ನೀಡುತ್ತಿರುವುದು ಸಂತಸ ವಿಚಾರ ಎಂದರು. ತರಗತಿ ನಿರ್ವಹಣೆ, ಮಕ್ಕಳ ಆಸಕ್ತಿ, ಪ್ರತಿಭೆ ಒದಗಿ ಬಂದಿರುವ ಎಲ್ಲ ವೇದಿಕೆಗಳನ್ನು ಸದ್ಬಳಕೆ ಮಾಡಿಕೊಂಡು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಪೋಷಕರು ತಮ್ಮ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಸಹ ನೋಡಬಹುದಾಗಿದೆ ಎಂದರು. ಚಿಂತಾಮಣಿ ನಗರ ಠಾಣೆಯ ಪಿಎಸ್ಐ ರಮೇಶ್ ರವರು ಮಾತನಾಡಿ, ಮಕ್ಕಳು ಓದಿದ ಕಡೆ ಹೆಚ್ಚು ಗಮನ ನೀಡಬೇಕು. ಆದಷ್ಟು ವಿದ್ಯಾರ್ಥಿಗಳು ಕೆಟ್ಟ ಚಟುವಟಿಕೆಗಳು, ಮಾದಕ ವಸ್ತುಗಳಿಂದ ಮತ್ತು ಮೊಬೈಲ್ಗಳಿಂದ ದೂರ ಇರಬೇಕು. ಆದರೆ ಇತ್ತೀಚೆಗೆ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಗೆ ತಲುಪುವಷ್ಟರಲ್ಲಿ ಕೆಲ ವಿದ್ಯಾರ್ಥಿಗಳು ಕೆಲ ಚಟುವಟಿಕೆಗಳಲ್ಲಿ ತೊಡಗುತ್ತಿದ್ದು ಪೋಷಕರು ಗಮನಿಸುತ್ತಿಲ್ಲ. ಯಾವಾಗ ಪೋಷಕರು ಗಮನ ಕೊಡದ ಪಕ್ಷದಲ್ಲಿ ಎಲ್ಲ ಚಟುವಟಿಕೆಗಳಿಂದ ಅವರ ಜೀವನವೇ ವ್ಯರ್ಥವಾಗುತ್ತದೆ ಎಂದರು.
ಇನ್ನು 18 ವರ್ಷ ಕಡಿಮೆ ವಯಸ್ಸಿನ ವಿದ್ಯಾರ್ಥಿಗಳಿಗೆ ದ್ವಿಚಕ್ರ ವಾಹನಗಳನ್ನು ಕೊಡಬೇಡಿ. ವಿದ್ಯಾರ್ಥಿಗಳು ಸಂಚಾರ ನಿಯಮಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಹಲವಾರು ವಿದ್ಯಾರ್ಥಿಗಳು ಹೆಲ್ಮೆಟ್ ಸಹ ಧರಿಸದೆ ವಾಹನ ಚಾಲನೆ ಮಾಡಿ ನಮಗೆ ಸಿಕ್ಕಿ ಹಾಕಿಕೊಂಡು ಸುಳ್ಳು ಸುಳ್ಳು ಹೇಳುವುದನ್ನು ಸಹ ಕಲಿತಿದ್ದಾರೆ. ಅದಕ್ಕೆಲ್ಲ ಪೋಷಕರು ಕಡಿವಾಣ ಹಾಕಬೇಕೆಂದು ಕೋರಿದರು. ಇನ್ನು ಸಮಾರಂಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಅಭಿಲಾಷ್ ಮತ್ತು ಹರೀಶ್, ಮುಖ್ಯೋಪಾಧ್ಯಾಯ ಮನೋಹರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಶಾಲೆಯ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಭಾರತದ ಕ್ರಾಂತಿಕಾರಿಕರಲ್ಲಿ ಒಬ್ಬರಾಗಿದ್ದ ಚಂದ್ರಶೇಖರ್ ಆಜಾದ್ ಅವರ ಬಗ್ಗೆ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದ ಕಿರುನಾಟಕ ಪ್ರದರ್ಶನ ನೆರೆದಿದ್ದ ಪೋಷಕರನ್ನು ರೋಮಾಂಚನಗೊಳಿಸಿತು. ಕಾರ್ಯಕ್ರಮದಲ್ಲಿ ಬಿಇಒ ಉಮಾದೇವಿ, ಪಿಎಸ್ಐ ರಮೇಶ್, ಪೋಷಕರು ಸೇರಿದಂತೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲ ಮೇಡಮ್ ಅವ್ರು ಹೇಳ್ಬಿಟ್ಟಿದ್ದಾರೆ. ನಾವೇನು ಶಾಲೆ ಬಗ್ಗೆ ಹೇಳೋದೇನು ಹೆಚ್ಚಾಗಿರೋದಿಲ್ಲ. ಅದಕ್ಕೆ ಮತ್ತೆ ವಿದ್ಯಾರ್ಥಿಗಳಿಗೆ ಕೆಲ ಕಿವಿ ಮಾತುಗಳನ್ನು ಹೇಳಬೇಕು ಅಂತ ನಮ್ಮ ಒಂದು ಅಭಿಲಾಷೆ. ಇಲಾಖೆ ಸಂಬಂಧಪಟ್ಟಂಗೆ ಏನೇನು ಮಕ್ಕಳು ಹೇಗೆ ಬೆಳಿಬೇಕು, ಏನು ಮಾಡಬೇಕು ಅನ್ನೋ ರೀತಿಯನ್ನು ನಾವು ತಿಳಿಸ್ತೀವಿ. ಶಾಲೆ ಸಂಬಂಧ ವಿದ್ಯಾರ್ಥಿಗಳು ಓದಿನ ಕಡೆ ಅತಿ ಹೆಚ್ಚಾಗಿ ಗಮನ ಕೊಡಬೇಕು. ಯುವ ಜನತೆ, ವಿದ್ಯಾರ್ಥಿಗಳು ಮಾದಕ ವಸ್ತುಗಳು ಸೇವನೆ, ತಂಬಾಕು ಸೇವನೆ, ಸಿಗರೇಟು, ಪಾನು, ಕುಡಿತದ ಚಟಗಳಿಗೆ, ಕೆಟ್ಟ ಚಟಗಳಿಂದ ದೂರ ಇರಬೇಕು. ಈಗಿನ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಯಾರು ದೂರ ಇಲ್ಲ, ಎಲ್ಲ ಹತ್ರನೇ ಇದ್ದಾರೆ. ನಾವು ಸುಮಾರು ಕಡೆ ನೋಡ್ತೀವಿ. ಎಸ್ಎಲ್ಸಿಗೆ, ನೈನ್ತ್ಗೆ, ಏಯ್ತ್ಗೆ, ಪಿಯುಸಿಗೆನೆ ಸುಮಾರು ಎಲ್ಲ ಕೆಟ್ಟ ಚಟಗಳನ್ನು ಕಲ್ತ್ಕೊಂಡಿದ್ದಾರೆ. ಮನೆಗಳಲ್ಲಿ ತಂದೆ ತಾಯಿಗಳನ್ನು ಯಾರು ವಿಚಾರಿಸ್ತಾ ಇಲ್ಲ, ಅವ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ ತಂದೆ ತಾಯಿಗಳು. ಆ ಗಮನ ಯಾವಾಗ ಕೊಡೋದಿಲ್ವೋ ಅವರು ಎಲ್ಲ ಏಯ್ತು, ನೈನ್ತು, ಟೆಂತ್ಗೆ ಎಲ್ಲ ಒಂದು ಕೆಟ್ಟ ಚಟಗಳನ್ನ ಕಲ್ತಿರ್ತಾರೆ. ಆ ಕೆಟ್ಟ ಚಟಗಳನ್ನ ಕಲಿದಂಗೆ ನೀವು ಅವ್ರಿಗೆ ಮನೆಗಳಲ್ಲಿ ತಂದೆ ತಾಯಿ ಬುದ್ಧಿ ಹೇಳಬೇಕು. ಅವ್ರು ನೀವು ಬುದ್ಧಿ ಹೇಳಿದ್ರೆ ಮುಂದೆ ಅವ್ರು ಒಳ್ಳೆ ವಿದ್ಯಾರ್ಥಿ ಬೆಳವಣಿಗೆ ಚೆನ್ನಾಗಿರುತ್ತೆ ಅಂತ ಒಂದು ನಮ್ದೊಂದು ಆಸೆ. ಮತ್ತೆ ಮುಖ್ಯವಾಗಿ ಮಕ್ಕಳು ಬೆಳಗ್ಗೆ ಅವ್ರಿಗೆ ದ್ವಿಚಕ್ರ ವಾಹನ ಕೊಡಬೇಡಿ. ಅವರು ಯಾವುದೇ ರೀತಿ ಸಂಚಾರ ನಿಯಮಗಳನ್ನ ಪಾಲಿಸೋದಿಲ್ಲ. ಒಂದು ವಾಹನದಲ್ಲಿ ಮೂರು ಜನ, ನಾಲ್ಕು ಜನ ಬರ್ತಾರೆ. ಅವ್ರಿಗೂ ಅಪಘಾತ ಆಯಿತು, ಆಗ ತೊಂದರೆ ಆಗುತ್ತೆ, ಇಲ್ಲ ಎಲ್ಲಾದರೂ ಬಿದ್ದರು ತೊಂದರೆ ಆಗುತ್ತೆ. ಅದಕ್ಕೆ ಅವ್ರಿಗೆ ಆದಷ್ಟು ದ್ವಿಚಕ್ರ ವಾಹನಗಳನ್ನ ನೀವು 18 ವರ್ಷ ಮುಗಿಯೋ ತನಕ ಅವ್ರಿಗೆ ದ್ವಿಚಕ್ರ ವಾಹನಗಳನ್ನ ನೀವು ಕೊಡಬಾರ್ದು. ಮುಖ್ಯವಾಗಿ ನಮ್ಮೊಂದು ಅಭಿಲಾಷೆ ಅದು.
ಸುಮಾರಾಗಿ ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ. ಅವರಿಗೆ 18 ವರ್ಷ ಆಗಿರೋದಿಲ್ಲ, ಅವ್ರ ಹತ್ರ ಲೈಸೆನ್ಸ್ ಇರೋದಿಲ್ಲ. ಮುಖ್ಯವಾಗಿ ಅವರು ಹೆಲ್ಮೆಟ್ ಧರಿಸಿರೋದಿಲ್ಲ. ಹೆಲ್ಮೆಟ್ ಧರಿಸದೆ ರಸ್ತೆಯಲ್ಲಿ ಬರ್ತಾ ಇರ್ತಾರೆ. ಬೆಳಿಗ್ಗೆ ಅವ್ರ ಸ್ಕೂಲ್ ಟೈಮ್ ಆಗಿರುತ್ತೆ. ನಾವೇನಾದರೂ ಕೇಳಿದ್ರೆ, "ಸಾರ್, ಸ್ಕೂಲ್ ಟೈಮ್ ಆಗಿಬಿಟ್ಟಿದೆ, ಮನೆಯಲ್ಲಿ ಯಾರು ಬಿಡೋರಿಲ್ಲ" ಅಂತಾರೆ. ಅಟ್ಲೀಸ್ಟ್ ನೀವು ಮನೆಯಿಂದ ಅವ್ರನ್ನ ಹೊರಗಡೆ ಕಳಿಸ್ಬೇಕಾದ್ರೆ ಒಂದು ಹೆಲ್ಮೆಟ್ ಆದರೂ ರಕ್ಷಣೆ ಕೊಟ್ಟು ಕಳಿಸ್ಬೇಕು ಅವ್ರಿಗೆ. ಅವ್ರಿಗೆ ಹೆಲ್ಮೆಟ್ಟು ಹಾಕ್ಸೋದಿಲ್ಲ, ನೀವು ಹೆಲ್ಮೆಟ್ಟನ್ನು ಕೊಡೋದಿಲ್ಲ. ಆ ರೀತಿ ಅವ್ರಿಗೆ ಏನಾದರೂ ದಾರಿಯಲ್ಲಿ ತೊಂದರೆ ಆದಾಗ ಅವ್ರಿಗೆ ಕಷ್ಟ ಆಗ್ತದೆ. ಮುಖ್ಯವಾಗಿ 18 ವರ್ಷದ ಒಳಗಿರ್ತಕ್ಕಂಥ ಮಕ್ಕಳಿಗೆ ನೀವು ವಾಹನ ಕೊಡಬಾರ್ದು. ಲೈಸೆನ್ಸ್ ಆಗೋವರೆಗೂ ಅವ್ರಿಗೆ ವಾಹನ ಕೊಡದೇ ಇದ್ದರೆ ತುಂಬ ಒಳ್ಳೆಯದು. ಆದರೂ ಸಹಿತ ನೀವು ಅವ್ರಿಗೆ ವಾಹನವನ್ನು ಕೊಡ್ತೀರಾ. ಹೆಚ್ಚಾಗಿ ಅವ್ರಿಗೆ ಮೊಬೈಲನ್ನು ನೀಡಬಾರ್ದು ನೀವು. ಅದನ್ನು ನಮ್ಮ ಮೇಡಮ್ ಅವರು ತಿಳಿಸ್ತಾ ಇದ್ರು. ಮೊಬೈಲು ನೀಡ್ತೀರಾ, ಅವರ ಮೊಬೈಲ್ ಇದರಲ್ಲಿ ನಾನು ಎಲ್ಲಿ ರಸ್ತೆಯಲ್ಲಿ ಹೋಗ್ತಾ ಇದ್ದೀನಿ, ಎಲ್ಲಿದ್ದೀನಿ, ಕ್ಲಾಸ್ ರೂಮಲ್ಲಿ ಇದ್ದೀನಾ, ಇನ್ನೊಂದು ಕಡೆ ಇದ್ದೀನಾ, ಏನು ಮಾಡ್ತಾ ಇದ್ದೀನಿ ಅಂತಂತ ಅವನಿಗೆ ಗಮನ ಇರೋದಿಲ್ಲ. ಓದ್ ಕಡೆ ಗಮನ, ಹೆಚ್ಚಿನ ಕಡೆ ಗಮನ ಕೊಡೋದಿಲ್ಲ ಓದಿನ ಕಡೆ. ಅದಕ್ಕೆ ನೀವು ಅವ್ರಿಗೆ ಆದಷ್ಟು ಮೊಬೈಲ್ ಕೊಡ್ತಕ್ಕಂಥದ್ದನ್ನ ಕಡಿಮೆ ಮಾಡಿದ್ರೆ ಒಳ್ಳೆಯದು.
The roots of education are bitter, but the fruit is sweet. Our school offers a conducive atmosphere for holistic development, equipped with modern infrastructure, advanced laboratories, upgraded sports facility, and an inclusive learning environment. Our school has consistently excelled in academics and co-curricular domains, setting new benchmarks every year. Academics is the core focus of our school. All possible efforts have been taken, and we will continue to ensure academic excellence in our school. Today's children are learning through play at record speed and the fusion of tech with traditional games. Considering this, we implemented Montessori method of teaching in kindergarten. It develops skills through activities, encourages critical thinking, creativity, curiosity, it builds confidence and prepares the children for lifelong learning and success. We have periodic tests and exams to measure the academic standard of children, as it is very important to compete in this competitive world. They have excelled themselves. We organize parent-teacher meetings periodically. These meetings play a crucial role in every child's education. They serve as a bridge between home and school, Going parents.
ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಇದೇ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಶ್ರೀ ಅಭಿಲಾಷ್ ರವರೇ, ಶ್ರೀ ಹರೀಶ್ ರವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಶ್ರೀ ರಮೇಶ್ ರವರೇ, ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಮನೋಹರ್ ರವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಪೋಷಕ ವೃಂದದವರೇ, ಸಾರ್ವಜನಿಕ ಬಂಧುಗಳೇ, ವಿದ್ಯಾರ್ಥಿ ವೃಂದದವರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಇದು ನಿರ್ದೇಶನದಂತೆ 2025-26ನೇ ಸಾಲಿನಲ್ಲಿ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನು ಉತ್ತಮ ರೀತಿಯಲ್ಲಿ ಇಲಾಖೆಯ ಸೂಚನೆಯಂತೆ ಅನುಷ್ಠಾನ ಮಾಡುತ್ತಾ, ಮಕ್ಕಳಿಗೆ ಕಳೆದ 30 ವರ್ಷಗಳಿಂದ ಗುಣಾತ್ಮಕ ಶಿಕ್ಷಣವನ್ನು ಕೊಡುತ್ತಾ, SSLC ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಯನ್ನ ಮಾಡುವುದರ ಮೂಲಕ ಉತ್ತಮ ಫಲಿತಾಂಶವನ್ನು ಕೊಡುತ್ತಾ, ಬಹಳಷ್ಟು ವಿದ್ಯಾರ್ಥಿಗಳು ಈ ಶಾಲೆಯ ಒಂದು ಔಟ್ಪುಟ್ ಆಗಿ ಹೊರಗಡೆ ಬಂದು ಬೇರೆ ಬೇರೆ ರಂಗಗಳಲ್ಲಿ ತಮ್ಮ ಬದುಕನ್ನ ಕೂಡ ರೂಪಿಸಿಕೊಂಡಿದ್ದಾರೆ. ಸೊ ಇಂತಹ ಒಂದು ಶಾಲೆಯಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಈಗ ಕಲಿತಾ ಇದ್ದಾರೆ. ಇದೀಗ ತಾನೇ ಸ್ಕೂಲ್ ರಿಪೋರ್ಟ್ ಅನ್ನ ಹೆಡ್ ಮಾಸ್ಟರ್ ಮಂಡನೆ ಮಾಡಿದ್ದಾರೆ. ಅಂದ್ರೆ ಈ ಶಾಲೆಯಲ್ಲಿ ಬರೀ ಶೈಕ್ಷಣಿಕ ಚಟುವಟಿಕೆಗಳಷ್ಟೇ ನಡೀತಾ ಇಲ್ಲ, ಅಂದ್ರೆ ಪಠ್ಯ ಚಟುವಟಿಕೆಗಳಷ್ಟೇ ಮಕ್ಕಳಿಗೆ ಕಲಿಸ್ತಾ ಇಲ್ಲ. ಓದುವುದನ್ನ ಬರೆಯುವುದರ ಅದರ ಜೊತೆ ಜೊತೆಯಾಗಿಯೇ ಸಂದರ್ಭಕ್ಕೆ ಅನುಗುಣವಾಗಿ ಮೌಲ್ಯಾಧಾರಿತ ಶಿಕ್ಷಣವನ್ನ ಕೊಡ್ತಾ, ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ, ಮಕ್ಕಳಿಗೆ ಒಂದು ಕ್ಲಾಸ್ ರೂಮ್ ಸಿಚುಯೇಷನ್ ಅಲ್ಲಿ ತರಗತಿ ನಿರ್ವಹಣೆಯಲ್ಲಿ ಮಕ್ಕಳಿಗೆ ಯಾವ ರಂಗದಲ್ಲಿ ಆಸಕ್ತಿ ಇದೆ, ಯಾವ ವಿಷಯದಲ್ಲಿ ಮಕ್ಕಳಿಗೆ ಪ್ರತಿಭೆ ಇದೆ ಅನ್ನೋದನ್ನ ಗುರುತಿಸಿ, ಇಲಾಖೆಯಿಂದ ಒದಗಿ ಬರುವಂತಹ ಎಲ್ಲ ವೇದಿಕೆಗಳ ಸದ್ಬಳಕೆ ಮಾಡಿಕೊಂಡು ಮಕ್ಕಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಪೋಷಕರಾದ ನೀವೆಲ್ಲರೂ ಸಹ ನಿಮ್ಮ ಮಕ್ಕಳ ಒಂದು ಟ್ಯಾಲೆಂಟ್ ಅನ್ನ, ಪ್ರತಿಭೆಯನ್ನ ನೋಡುವಂತಹ ಅನೇಕ ಅವಕಾಶಗಳು ಶಾಲೆಯಲ್ಲಿ ದೊರೆತಿದೆ. ನೀವು ಓದೋದು ಬರೆಯೋದು ಅಷ್ಟೇ ಅಲ್ಲ, ಶಾಲೆಯಲ್ಲಿ ಪಠ್ಯೇತರ ಚಟುವಟಿಕೆಗಳು, ವಿಜ್ಞಾನ ಚಟುವಟಿಕೆಗಳು ಮತ್ತು ಕ್ರೀಡಾ ಚಟುವಟಿಕೆಗಳು ಮತ್ತು ಪ್ರತಿಭಾ ಕಾರಂಜಿಯ ವಿವಿಧ ಚಟುವಟಿಕೆಗಳಲ್ಲೂ ಸಹ ಮಕ್ಕಳು ಭಾಗವಹಿಸಿ ಒಳ್ಳೆಯ ಪ್ರತಿಭೆಯನ್ನ ತೋರಿಸಿ ಬಹಳಷ್ಟು ಬಹುಮಾನಗಳನ್ನ ಗಳಿಸಿ ಮುಂದಿನ ಹಂತಕ್ಕೆ ಕೂಡ, ಅಂದ್ರೆ ಶಾಲಾ ಹಂತದಿಂದ ಕ್ಲಸ್ಟರ್ ಹಂತ, ತಾಲೂಕು ಹಂತ, ವಿವಿಧ ಹಂತಗಳಲ್ಲಿ ಮಕ್ಕಳು ಭಾಗವಹಿಸಿ ಉತ್ತಮ ಬಹುಮಾನ ಮತ್ತು ಸ್ಥಾನಗಳನ್ನ ಗಳಿಸಿರೋದು ನಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ. ಈ ಶಾಲೆ ನಮಗೆ ನಮ್ಮ ಒಂದು ಮೂಲಭೂತ ಸೌಲಭ್ಯಗಳ ಬಗ್ಗೆ ಹೇಳಬೇಕು ಅಂದ್ರೆ ಒಂದು ಸುಸಜ್ಜಿತವಾದ ಕಟ್ಟಡ ಇರ್ಬೋದು, ಲ್ಯಾಬ್ರೋಟರಿ, ಲೈಬ್ರರಿ ಇರ್ಬೋದು, ಒಳ್ಳೆಯ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇರ್ಬೋದು ಮತ್ತು ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಇರ್ಬೋದು, ಎಲ್ಲದರಲ್ಲೂ ಫೋಕಸ್ ಮಾಡ್ತಾ ಎಲ್ಲದರಲ್ಲೂ ಆದ್ಯತೆಯನ್ನ ಕೊಟ್ಟು ಮಕ್ಕಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಮ್ಯಾನೇಜ್ಮೆಂಟ್ ಅಂದ್ರೆ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರ ತಂಡ ಅವಿರತವಾಗಿ ಶ್ರಮಿಸ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಬದಲಾದಂತಹ ಪರೀಕ್ಷಾ ಪದ್ಧತಿಯಲ್ಲಿ ಈಗೇನು ವೆಬ್ಕಾಸ್ಟಿಂಗ್ ವ್ಯವಸ್ಥೆ ಅಡಿಯಲ್ಲಿ SSLC ಪರೀಕ್ಷೆ ನಡೀತಾ ಇದೆ. ಈ ಪರೀಕ್ಷೆಯಲ್ಲೂ ಸಹ ಕಳೆದ 2 ವರ್ಷಗಳಿಂದ ಶಾಲೆ ಉತ್ತಮವಾಗಿ ಫಲಿತಾಂಶವನ್ನ ಪಡೆಯುವುದರ ಮೂಲಕ ಗುಣಾತ್ಮಕ ಶಿಕ್ಷಣವನ್ನ ಸಂಸ್ಥೆಯಲ್ಲಿ ಕೊಡ್ತಾ ಇರೋದನ್ನ ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ಸೊ ಇಂತಹ ಶಾಲೆಗಳಲ್ಲಿ ಇಷ್ಟು ಮಕ್ಕಳನ್ನ ವ್ಯಾಸಂಗ ಮಾಡ್ತಾ ಇರುವ ಪೋಷಕರು, ಮಕ್ಕಳು ನಮ್ಗೆ ದಿನಕ್ಕೆ 6ರಿಂದ 7 ಗಂಟೆ ಅಷ್ಟೇ ಶಾಲೆಯಲ್ಲಿ ಶಿಕ್ಷಕರ ಒಡನಾಟದಲ್ಲಿ, ಮಾರ್ಗದರ್ಶನದಲ್ಲಿ ಕಲಿತಾ ಇರ್ತಾರೆ. ಅದಕ್ಕಿಂತ ಹೆಚ್ಚಿನ ಸಮಯವನ್ನ ಪೋಷಕರ ಜೊತೆ ಮಕ್ಕಳು ಕಳೀತಾ ಇರ್ತಾರೆ. ಹಾಗಾಗಿ ಮಕ್ಕಳ ಪ್ರತಿಯೊಂದು ನಡವಳಿಕೆ, ಚಲನವಲನದ ಮೇಲೆ ನಾವು ಬಹಳಷ್ಟು ಗಮನವನ್ನ ಇಡುವಂತಹ, ಮಕ್ಕಳನ್ನ ಸರಿದಾರಿಗೆ ನಡೆಸುವಂತಹ ಒಂದು ಗುರುತರ ಜವಾಬ್ದಾರಿ ಪೋಷಕರಿಗೆ ಇದೆ. ನಾವು ನೋಡ್ತಾ ಇರ್ತೀವಿ, ಪುಟ್ಟ ಪುಟ್ಟ ಮಕ್ಕಳು ಊಟ ಮಾಡ್ಬೇಕಾದ್ರೂ ಸಹ ಮೊಬೈಲ್ ಇಲ್ಲ ಅಂದ್ರೆ ಊಟ ಮಾಡೋದಿಲ್ಲ. ಮಕ್ಕಳು ಸಹ ಮೊಬೈಲ್ನಲ್ಲಿ ಏನ್ ನೋಡ್ಬೇಕು, ಏನ್ ನೋಡಬಾರ್ದು, ಟಿವಿಯಲ್ಲಿ ಏನ್ ನೋಡ್ಬೇಕು, ನೋಡಬಾರ್ದು ಅನ್ನುವ ಅರಿವಿಲ್ಲದೆ ಬಹಳಷ್ಟು ವಿಡಿಯೋಗಳನ್ನ, ಕಾರ್ಯಕ್ರಮಗಳನ್ನ ವೀಕ್ಷಿಸುವುದರ ಮೂಲಕ ಶೈಕ್ಷಣಿಕ ಚಟುವಟಿಕೆಗಳಿಗೆ ಕುಂಠಿತ ಆಗುವ ರೀತಿಯಲ್ಲಿ, ಅಂದ್ರೆ ಕಲಿಕಾ ಪ್ರಗತಿ ಕಡಿಮೆ ಆಗುವ ರೀತಿಯಲ್ಲಿ ಮಕ್ಕಳು ಹೆಚ್ಚಿನ ಫೋಕಸ್ ಅನ್ನ ಆ ಕಡೆ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇರ್ತೀವಿ. ಹಾಗಾಗಿ ನಾವು ಸಹ ಮಕ್ಕಳಿಗೆ ಈಗ ಈ ಶಾಲಾ ಅವಧಿಯಲ್ಲಿ ಯಾವುದೇ ಶಾಲೆಯಲ್ಲೂ ಸಹ ಮಕ್ಕಳಿಗೆ ಮೊಬೈಲ್ ಬಳಕೆಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಮನೆಯಲ್ಲಿ ಪೋಷಕರು, ಪರೀಕ್ಷಾ ಸಮಯ ಬೇರೆ ಬಹಳ ಹತ್ರ ಬರ್ತಾ ಇರೋದ್ರಿಂದ ಪೋಷಕರು ಮಗು ಓದ್ತಾ ಇರುವಂತಹ ಟೈಮಲ್ಲಿ ಟಿವಿಯನ್ನ ವೀಕ್ಷಣೆ ಮಾಡೋದು, ಮಕ್ಕಳು ಮೊಬೈಲ್ ನೋಡುವಾಗ ಅದನ್ನ ಅವಾಯ್ಡ್ ಮಾಡೋದು, ಇವೆಲ್ಲ ಕ್ರಮಗಳನ್ನ ತಗೋಬೇಕಾಗತ್ತೆ. ಯಾಕಂದ್ರೆ ಈಗಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ, ಜಗತ್ತಿನಲ್ಲಿ ನಮ್ಮ ಮಕ್ಕಳಿಗೆ 100ಕ್ಕೆ 98 ಮಾರ್ಕ್ಸ್ ತಗೊಂಡ್ರೆ 2 ಮಾರ್ಕ್ಸ್ ಯಾಕೆ ಬರ್ಲಿಲ್ಲ ಅಂತ ಕ್ವಶನ್ ಮಾಡುವಂತದ್ದಿದೆ. 99 ಬಂತು ಅಂದ್ರೆ 1 ಮಾರ್ಕ್ ಎಲ್ಲೋಯ್ತು ಅಂತ ನಮ್ಮ ಮಕ್ಕಳಿಗೆ ಒಂದು ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದು ಸೀಟ್ ಸಿಕ್ಕಲ್ಲ ಅಂತ ಬಹಳಷ್ಟು ಪೋಷಕರು ಪರದಾಡುವಂತಹ ಸಂದಿಗ್ಧ ಪರಿಸ್ಥಿತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಇಂತಹ ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಮಕ್ಕಳನ್ನು ಸಹ ಆ ಕಾಂಪಿಟೇಷನ್ ಅಲ್ಲಿ ಕಾಂಪೀಟ್ ಮಾಡುವಂತಹ ಸ್ಕಿಲ್ಸ್ ಅನ್ನ ಮತ್ತು ಎಜುಕೇಶನ್ ಅನ್ನ, ಶಿಕ್ಷಣವನ್ನ ಕೊಡುವಂತಹ ಗುರುತರ ಜವಾಬ್ದಾರಿ ಎಲ್ಲರಿಗೂ ಇರೋದ್ರಿಂದ ಎಲ್ಲ ಪೋಷಕರು ಸಹ ತಮ್ಮ ಮಕ್ಕಳಿಗೆ ಒಂದು ಮಾರ್ಗದರ್ಶನವನ್ನ ನೀಡ್ತಾ ಮುಂದಿನ ಒಂದು ಭವಿಷ್ಯದ ಬಗ್ಗೆ ಒಳ್ಳೆ ಗುರಿಯನ್ನ ನಿರ್ಧರಿಸಿ ಆ ಗುರಿ ಸಾಧಿಸುವ ನಿಟ್ಟಿನಲ್ಲಿ ಮಕ್ಕಳನ್ನ ಸಿದ್ಧತೆಗೊಳಿಸಬೇಕು. ಮಕ್ಕಳಿಗೆ ಒಂದು ಒಳ್ಳೆಯ ಆತ್ಮವಿಶ್ವಾಸವನ್ನ ಕೊಡಬೇಕು. ಯಾಕಂದ್ರೆ ಈಗಿನ ಮಕ್ಕಳು ಬರೀ ಸಕ್ಸಸ್ ಅಷ್ಟೇ ಎಂಜಾಯ್ ಮಾಡ್ತಾರೆ. ಸಕ್ಸಸ್ ಮತ್ತು ಫೇಲ್ಯೂರ್ ಎರಡನ್ನೂ ಜೀವನದಲ್ಲಿ ಮುಖ್ಯ. ಅದನ್ನ ಫೇಸ್ ಮಾಡೋದನ್ನ ನಾವು ಮಕ್ಕಳು ಮತ್ತು ಟೀಚರ್ಸ್ ಎಲ್ಲ ಮಕ್ಕಳಿಗೆ ಕಲಿಸ್ಬೇಕು. ಯಾಕಂದ್ರೆ ನಾವು ಸಕ್ಸಸ್ ಇದ್ದಾಗ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾರೋ, ಒಂದು ಸಣ್ಣ ಸಣ್ಣ ಫೇಲ್ಯೂರ್ಸ್ಗೂ ಸಹ ಮಕ್ಕಳು ಹಾದಿ ತಪ್ಪುವಂತಹ ಅಥವಾ ಪ್ರಾಣಗಳನ್ನು ಕಳೆದುಕೊಳ್ಳುವಂತಹ ಬಹಳಷ್ಟು ಘಟನೆಗಳನ್ನು ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಎಲ್ಲ ಪೋಷಕರು ಸಹ ಮಕ್ಕಳಿಗೆ ಒತ್ತಡವನ್ನು ಹೇರ್ದಿರ ಒಂದು ಒಳ್ಳೆಯ ಮುಂದಿನ ಭವಿಷ್ಯಕ್ಕೆ ದಾರಿದೀಪವನ್ನ ತೋರಿಸ್ತಾ, ಎಲ್ಲ ಮಕ್ಕಳು ಸಹ, ಈ ಶಾಲೆಯಲ್ಲಿ ಕಲಿತಾ ಇರುವ ಎಲ್ಲ ಮಕ್ಕಳು ಸಹ ಮುಂದಿನ ಒಂದು ಭಾವಿ ಭವಿಷ್ಯದಲ್ಲಿ ಸಂಸ್ಕಾರವಂತ ಮಕ್ಕಳಾಗಬೇಕು ಅಂತ ಕೋರ್ತಾ, ಯಾಕಂದ್ರೆ ಈಗ ನಾವು ನೋಡ್ತಾ ಇರ್ತೀವಿ, ಬಹಳಷ್ಟು ಪೇರೆಂಟ್ಸು ಅನಾಥಾಶ್ರಮಗಳಲ್ಲಿ, ವೃದ್ಧಾಶ್ರಮಗಳಲ್ಲಿ ಇರ್ತಾರೆ. ಆದ್ರೆ ಮಕ್ಕಳು ನೀವು ಗಮನ ಇಡಬೇಕು, ನಿಮ್ಮನ್ನ ಸಾಕುವಾಗ ಪೋಷಕರು ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡಿರ್ತಾರೆ. ಸೊ ನಿಮ್ಮ ಪೇರೆಂಟ್ಸ್ ಅನ್ನ ನೀವು ಅಷ್ಟೇ ಪ್ರೀತಿ ಮತ್ತು ಗೌರವದಿಂದ ನೋಡ್ಕೊಳ್ಳುವಂತಹ ಸಂಸ್ಕಾರವಂತ ಮಕ್ಕಳು ನೀವು ಆಗ್ಬೇಕು ಅಂತ ಕೋರ್ತಾ, ಈ ಶಾಲೆ ಇನ್ನಷ್ಟು ದಾಖಲಾತಿಯೊಂದಿಗೆ ಒಂದು ಉತ್ತಮ ಶೈಕ್ಷಣಿಕ ವಾತಾವರಣದಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ಕೊಡುವಂತಹ ಸಂಸ್ಥೆಯಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ.